ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ದಲಿಂಗ ಚಿರಡೆ. ನಾನು I P L biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ಮುಚ್ರಾಮ್ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಾವು ಕಡಲೆ ಬೆಳೆಯಲ್ಲಿ ಬರುವಂಥ ಒಂದು ಎಲೆಚುಕ್ಕೆ ರೋಗದ ಬಗ್ಗೆ ತಿಳ್ಕೊಳ್ಳೋಣ. ಈ ಎಲೆಚುಕ್ಕೆ ರೋಗವು ಮಣ್ಣಿನಲ್ಲಿರುವ ಒಂದು ಅಸ್ಕೋಕೈಟ ಅನ್ನುವ ಒಂದು ಶಿಲೀಂಧ್ರದಿಂದ ಹರಡುತ್ತದೆ. ಈ ರೋಗದ ಲಕ್ಷಣಗಳೇನೆಂದರೆ, ಒಂದು ಎಲೆ, ಕಾಂಡ ಹಾಗೂ ಕಾಯಿಗಳ ಮೇಲೆ ಒಂದು ವೃತ್ತಾಕಾರದ ಕಪ್ಪು ಕಲೆಗಳನ್ನು ನಾವು ನೋಡಬಹುದು. ಈ ವೃತ್ತಾಕಾರದ ಮಧ್ಯದಲ್ಲಿ ಕಪ್ಪು ಚುಕ್ಕೆ ಸಹ ನಾವು ನೋಡಬಹುದು. ಸೋಂಕಿತ ಕಾಂಡಗಳು ಒಂದು ಒಣಗಿ ನಂತರ ಕುಸಿದು ಹೋಗುತ್ತವೆ. ಕಾಳು ಕಟ್ಟುವ ಸಮಯದಲ್ಲಿ ಈ ಸೋಂಕಿತ ಕಾಳುಗಳು ಗಾತ್ರಗಳನ್ನು ಕಡಿಮೆ ಮಾಡಿ ಒಂದು ಕಾಳುಗಳ ಗುಣಮಟ್ಟ ಕೂಡ ಕಡಿಮೆ ಆಗಿ ಮುಂದೆ ಇಳುವರಿ ಸಹ ಕಡಿಮೆ ಆಗುತ್ತದೆ. ಮುನ್ಸೂಚನೆಯಾಗಿ ಈ ರೋಗವನ್ನು ನಾವು ತಡೆಯಬೇಕಾದಲ್ಲಿ ಒಂದು ಬಿತ್ತುವ ಮೊದಲು ಬೀಜೋಪಚಾರವನ್ನು ಮಾಡಬೇಕು. ಈ ಬೀಜೋಪಚಾರದಲ್ಲಿ ನಾವು ಕಾರ್ಬನ್ ಎನ್ಜಿಮ್ ಅಥವಾ ಥೈರಮ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳಿಂದ ಬೀಜೋಪಚಾರವನ್ನು ಮಾಡಿ ಬಿತ್ತನೆ ಮಾಡುವುದರಿಂದ ಈ ರೋಗವನ್ನು ನಾವು ಮುನ್ಸೂಚನೆಯಾಗಿ ತಡೆಯಬಹುದು. ರಾಸಾಯನಿಕ ಮೂಲಕ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬೇಕಾದಲ್ಲಿ ನಾವು ಕಾರ್ಬನ್ ಎನ್ಜಿಮ್, ಮ್ಯಾಂಕೋಜೆಬ್, ಅಜಿಸ್ಟ್ರೋಸ್ಟ್ರೋಬಿನ್ ಅಥವಾ ಟುಬಿಕೊನಜೋಲ್ ಎನ್ನುವ ಒಂದು ಶಿಲೀಂಧ್ರನಾಶಕಗಳ ಸಿಂಪಡಣೆಯಿಂದ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಅದೇ ರೀತಿಯಾಗಿ ಜೈವಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ನಮ್ಮ I P L biologicals ಕಂಪನಿಗಳ ಉತ್ಪನ್ನಗಳಾದಂಥ ಒಂದು ಸಂಜೀವಿನಿ ಅಥವಾ ವಿರಿಡೆಕ್ಸ್ ಅಂದರೆ ಟ್ರೈಕೋಡರ್ಮಾ ವಿರಿಡೆ ಅಥವಾ ಫಸಲ್ ರಕ್ಷಕ್ ಅಥವಾ ಸ್ಪೊರಡೆಕ್ಸ್ ಅಂದರೆ ಸೂಡೋಮೋನಸ್ ಫ್ಲೋರೆಸೆನ್ಸ್ ಎನ್ನುವ ಒಂದು ಮಾಲಿಕ್ಯೂಲ್ಗಳನ್ನು ಸಿಂಪಡಣೆ ಮಾಡುವ ಮೂಲಕ ನಾವು ಈ ರೋಗವು ಪರಿಣಾಮಕಾರಿಯಾಗಿ ನಿಯಂತ್ರಣ ಮಾಡಬಹುದು. ಧನ್ಯವಾದಗಳು.